ಯುವ ಜನರಲ್ಲಿ ಪರಿಸರ ಕಾಳಜಿ ಕುರಿತು ಅರಿವು ಮೂಡಿಸುವ ನಿಟ್ಟಿನಲ್ಲಿ ಸಾರಾ ಸಂಸ್ಥೆ ಪಾರಂಪರಿಕ ಗುರುತುಗಳು ವಿಷಯದ ಕುರಿತು 3 ದಿನಗಳ ಕಾರ್ಯಾಗಾರವನ್ನು ಆಯೋಜಿಸಿದೆ. ಕಾರ್ಯಾಗಾರದಲ್ಲಿ ಪರಿಸರ ಕುರಿತ ಕಥೆ, ಕಾವ್ಯ, ಸಿನಿಮಾ, ಸಾಹಿತ್ಯ ರಚನೆ, ಚಳುವಳಿಗಳು ಸೇರಿದಂತೆ ಮಲೆನಾಡಿಗೆ ಸಂಬಂಧಿಸಿದ ಬಹುಮುಖಿ ಆಯಾಮದ ಚಿಂತನ ಮಂಥನ ಮಾಹಿತಿ ಕಮ್ಮಟಗಳನ್ನು ಆಯೋಜಿಸಿದೆ. ಇಷ್ಟೇ ಅಲ್ಲದೆ ಅಪರೂಪದ ಭತ್ತದ ತಳಿಗಳು, ಸಾಂಪ್ರದಾಯಿಕ ಆಹಾರ ಪದ್ಧತಿಯ ಸಾಕ್ಷ್ಯಚಿತ್ರಗಳನ್ನು ಬಿತ್ತರಿಸಲಾಗುತ್ತಿದೆ.
ಈಗೆಲ್ಲ ಮಿಕ್ಸ್ ಮಾಡ್ಕೊಂಡು ಈ ಸೀರೀಸ್ ಮಾಡಿದ್ದಾಯಿತು. This was based on like a memory in my
ಅನ್ನೋದಕ್ಕೆ ಮೂರು ತಂತ್ರಗಳನ್ನು ಹೇಳಿದ್ದೀನಿ. ಕಥೆಯೊಳಗಡೆ ಬರುವ ಪಾತ್ರ
ಆ ಭೂಮಿಯಿಂದ ಆ ಬಹುತ್ವ ಅನ್ನುವಂತಹ.
ನಾವು ಯಾವ ಭಾಗದಲ್ಲಿ
ಅಂತಾರಾಷ್ಟ್ರೀಯ ದೃಶ್ಯ ಕಲಾವಿದರಾದ HG Arun Kumar, ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿಯು ಜೀವ ವೈವಿಧ್ಯತೆಗೆ ಹೆಸರಾಗಿದ್ದು, ಪರಿಸರ ವಿನಾಶದಿಂದ ಇಲ್ಲಿನ ಉಷ್ಣಾಂಶ 50 ಡಿಗ್ರಿ ಸೆಲ್ಸಿಯಸ್ನಷ್ಟು ದಾಖಲಾಗುತ್ತಿದೆ. ಈ ನಿಟ್ಟಿನಲ್ಲಿ ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಆದ್ಯತೆಯಾಗಬೇಕು ಎಂದರು.
ಕಾಡುಗಳು ಕ್ಷೀಣಿಸ್ತಾ ಇದ್ದವು. ಆಮೇಲೆ ನಮ್ಮ ಪರಿಸರದ ವ್ಯವಸ್ಥೆ, ಹವಾಮಾನದ ವ್ಯವಸ್ಥೆ ತುಂಬ ಕೆಟ್ಟು ಹೋಗಿತ್ತು. ಇವು ಈಗಾಗಲೇ ನೀವು ನೋಡಿರ್ಬೋದು, 50 ಡಿಗ್ರಿ, 52 ಡಿಗ್ರಿ ಆ ರೀತಿ ಟೆಂಪ್ರೇಚರ್ ಬರ್ತಾ ಇರೋದು.
ಯುವ ಜನತೆಯ ಒಳಗಡೆ
ಶಿಬಿರದ ನಿರ್ದೇಶಕರಾದ ಡಾ ರತ್ನಾಕರ್ ಕುನುಗೋಡು, ಮುಂದಿನ ಪೀಳಿಗೆಗೆ ಪರಿಸರವನ್ನು ಸಂರಕ್ಷಣೆ ಮಾಡುವ ನಿಟ್ಟಿನಲ್ಲಿ ಯುವ ಜನರಿಗೆ ಜೀವ ವೈವಿಧ್ಯತೆಯ ಕುರಿತು ಅರಿವು ಮೂಡಿಸಲು ಶಿಬಿರವನ್ನು ಆಯೋಜಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಇರ್ತಕ್ಕಂಥ ಪ್ರತಿಭೆಗಳನ್ನು ಪರಿಸರ ಕೇಂದ್ರಿತವಾಗಿ ಅಭಿವ್ಯಕ್ತಿಗೊಳಿಸಬೇಕು ಅಂತ ಹೊರಟಿದ್ದೀವಿ. ಈ ಮೂಲಕ ಸಾಹಿತ್ಯ, ಈ ಥರದ ಮಾಧ್ಯಮಗಳ ಮೂಲಕ ಒಂದು ಹೊಸ ಜಾಗೃತಿ ಯುವಕರಲ್ಲಿ ಮೂಡಿದರೆ ಆ ಯುವಜನತೆಯ ಮೂಲಕ ಇಡೀ ನಾಡು ಒಂದು ಪರಿಸರ ಪ್ರಜ್ಞೆಯನ್ನು ರೂಪಿಸಿಕೊಳ್ಬೇಕು.
ಸಾರಾ ಸಂಸ್ಥೆ
ರಾಷ್ಟ್ರೀಯ ಸ್ವಾಭಿಮಾನಿ ಆಂದೋಲನದ ಸಂಚಾಲಕ ಬಸವರಾಜ ಪಾಟೀಲ್ ವೀರಾಪುರ್, ಪರಿಸರ ಕುರಿತು ಹೊಸ ಆಲೋಚನೆಗಳನ್ನು ಇಟ್ಟುಕೊಂಡು ಯುವ ಜನತೆಯಲ್ಲಿ ಅರಿವು ಮೂಡಿಸಲು ಹಲವು ಕಾರ್ಯಯೋಜನೆಗಳನ್ನು ರೂಪಿಸಲಾಗಿದೆ ಎಂದರು.
ಇರ್ಬೋದು, ಆರ್ಟ್ ಕಾಂಪಿಟೇಷನ್ ಇರ್ಬೋದು, ಇವೆಲ್ಲವುಗಳನ್ನು ಸಾರಾ ಸಂಸ್ಥೆ ಮಾಡತಕ್ಕಂಥದ್ದು ಒಂದು ಮಾದರಿಯಾಗಿ ದೇಶಾದ್ಯಂತ ನಾವು ಈ ಮಾದರಿಯನ್ನು ಇಂಪ್ಲಿಮೆಂಟ್ ಮಾಡಿ ಅನೇಕ ಸಂಘ ಸಂಸ್ಥೆಗಳಿಗೆ ಪ್ರೇರಣೆಯಾಗಿ ದೇಶಾದ್ಯಂತ ನಮ್ಮ ಸಾರಾ ಸಂಸ್ಥೆಯ ಪ್ರಯೋಗ ರಾಷ್ಟ್ರಾದ್ಯಂತ ಪ್ರಸರಿಸಬೇಕು ಅನ್ನೋದರಲ್ಲಿ ಕೂಡ ನಾವು ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನದಿಂದ ಕೆಲಸ ಮಾಡೋದ್ರ ಬಗ್ಗೆ ತೀರ್ಮಾನ ಮಾಡಿದ್ದೀವಿ.
ಪಶ್ಚಿಮ ಘಟ್ಟದಲ್ಲಿರುವ ಅನೇಕ ಸಸ್ಯ ಬೇರುಗಳಾಗಿರಬಹುದು, ಮೂಲಿಕೆಗಳಾಗಿರ್ಬೋದು, ದೊಡ್ಡ ದೊಡ್ಡ ಮರಗಳಾಗಿರಬಹುದು ನಮ್ಮ ಕಣ್ಣೆದುರೇ ಮಾಯ ಆಗ್ತಾ ಇದ್ದಾವೆ ಅವುಗಳನ್ನು.
ಶಿಬಿರದಲ್ಲಿ ಭಾಗವಹಿಸಿದ್ದ ರಕ್ಷಿತಾ, ಮಲೆನಾಡಿನ ಪರಿಸರದ ಕುರಿತು ಕಾಳಜಿ ವಹಿಸುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ. ಪರಿಸರದ ಕಾಳಜಿ ಕುರಿತು ಶಿಬಿರದಲ್ಲಿ ಹಲವು ಸೂಕ್ತ ಮಾಹಿತಿಗಳನ್ನು ಒದಗಿಸುತ್ತಿರುವುದು ವಿಶೇಷವಾಗಿದೆ ಎಂದು ತಿಳಿಸಿದರು.
ಮತ್ತು ಇಲ್ಲಿನ ಪ್ರಕೃತಿಯ ಮಹತ್ವವನ್ನು, ಮಲೆನಾಡಿನ ಮಹತ್ವವನ್ನು ಎಲ್ಲವನ್ನು ಕೂಡ ನಮಗೆ ಸಾರಾ ಶಿಬಿರ ಹೇಳ್ಕೊಡ್ತಾ ಇದೆ. ಇಂದಿನ ಈ ಸೆಷನ್ನಲ್ಲಿ ನಾವಿವತ್ತು ಇಲ್ಲಿರ್ತಕ್ಕಂತಹ ಹಲವಾರು ಗಿಡಮೂಲಿಕೆಗಳ ಬಗ್ಗೆ ಮತ್ತು ಔಷಧೀಯ ಗಿಡಗಳ ಬಗ್ಗೆ ಆಗಿರ್ಬೋದು ತಿಳ್ಕೊಂಡ್ವಿ.
ಈ ಶಿಬಿರ 3 ದಿನ ನಡೀತು.
ಮತ್ತೋರ್ವ ಶಿಬಿರಾರ್ಥಿ ಸಂಕೇತ್ ಗಿಡಮೂಲಿಕೆಗಳಲ್ಲಿರುವ ದಿವ್ಯ ಔಷಧ ಗುಣಗಳನ್ನು ತಿಳಿಯಲು ಹಾಗೂ ಮಲೆನಾಡಿನ ಬೆಳೆಗಳ ಗುಣಗಳ ಕುರಿತು ಮಾಹಿತಿ ಪಡೆಯಲು ಈ ಶಿಬಿರ ಸಹಕಾರಿಯಾಗಿದೆ ಎಂದು ಹೇಳಿದರು.
ಬಗ್ಗೆ ತಿಳ್ಕೊಂಡ್ವಿ. ಹಾಗೆ ಕೆರೆ ಯಾವ ರೀತಿ ಕಟ್ಟಿದ್ದಾರೆ, ಕೆರೆ ಹಾಗೂ ಬಾವಿಗಳು ಇರ್ಬೋದು, ಹಲವಾರು ರೀತಿಯ ಗಿಡಮೂಲಿಕೆಗಳು ಎಷ್ಟೋಗಳನ್ನು ನಾವು ನೋಡಿ ಇಲ್ಲಿ ತಿಳ್ಕೊಂಡ್ವಿ.